ನಮಸ್ತೆ ಎಲ್ಲರಿಗೂ ಮುನ್ ಎಲ್ಲರಿಗೂ ಮುಂಜಾನೆಯ ಶುಭ ಶುಭೋದಯಗಳು. ಇಂದು ನಾವೆಲ್ಲರೂ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜಯಂತಿಯನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. ಎಲ್ಲರಿಗೂ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತೇನೆ. ನಾನು ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಕುರಿತು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಎರಡು ಹತ್ತು ಹತ್ತೊಂಬತ್ತು ನೂರ ನಾಲ್ಕರಂದು ವಾರಣಾಸಿ ಬಳಿ ಇರುವ ಮೊಘಲ್ ಸರಾಯ್ ಎಂಬಲ್ಲಿ ಜನಿಸಿದರು. ಇವರ ತಂದೆ ಶಾರದಾ ಪ್ರಸಾದ್ ಅವರು ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿದ್ದರು. ತಾಯಿ ರಾಮದುಲಾರ ದೇವಿ. ಶಾಸ್ತ್ರಿಯವರ ಪ್ರಾಥಮಿಕ ಶಿಕ್ಷಣ ತಾತನ ಊರಲ್ಲೇ ಮುಗಿದಿತ್ತು. ನಂತರ ಅವರು ವಾರಣಾಸಿಯಲ್ಲಿ ಹರಿಶ್ಚಂದ್ರ ಪ್ರೌಢಶಾಲೆಗೆ ಸೇರಿದರು. ತಮ್ಮ ಒಂದು ಹನ್ನೆರಡನೇ ವಯಸ್ಸಿನಲ್ಲಿಯೇ ಬಾಲ್ ಗಂಗಾಧರ್ ತಿಲಕರವರ ಭಾಷಣಕ್ಕೆ ಆಕರ್ಷಿತರಾಗಿದ್ದರು. ನಂತರ ಅವರು ಮೆಟ್ರಿಕ್ವರೆಗೆ ಕಲಿತು ನಂತರ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಗಾಂಧೀಜಿಯವರ ಜೊತೆಗೆ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿದರು. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ Servants of the People Society ಸೇರಿ ಉತ್ತರ ಪ್ರದೇಶದ ಜನ ಮೆಚ್ಚುವಂತಹ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದರು. ಮತ್ತು ಉತ್ತರ ಪ್ರದೇಶದ ಕಾಂಗ್ರೆಸ್ ಸಮಿತಿಗೆ ಎರಡು ಬಾರಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿ ಸ್ವತಂತ್ರ ದೇಶದ ಸ್ವತಂತ್ರಕ್ಕಾಗಿ ಸಾವಿರಾರು ಜನರನ್ನು ಪ್ರೇರೇಪಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಲಲಿತಾದೇವಿಯವರನ್ನು ವಿವಾಹವಾದರು. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಉತ್ತರ ಪ್ರದೇಶದ ವಿಧಾನಸಭೆಗೆ ಆಯ್ಕೆಯಾದರು. ನಂತರ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾದರು. ಮರುವರ್ಷ ಪುನಃ ಆಯ್ಕೆಯಾಗಿ ಸಂಸದೀಯ ಕಾರ್ಯದರ್ಶಿಯಾಗಿ ನೇಮಕಗೊಂಡರು. ಮತ್ತು ಪೊಲೀಸ್ ಸಾರಿಗೆ ಸಚಿವರು ಕೂಡ ಆದರು. ಮತ್ತು ಇವ್ರದ್ದು ಒಂದು ಜೀವನದಲ್ಲಿ ಒಂದು ಘಟನೆ ಹೇಳಬೇಕಪ್ಪ ಅಂದರೆ, ಇವರು ಬಾಲ್ಯದಲ್ಲಿದ್ದಾಗ ಇವರ ಗೆಳೆಯರೊಂದಿಗೆ ಗಂಗಾ ನದಿಯನ್ನು ದಾಟಿ ಜಾತ್ರೆಗೆ ಹೋಗಿದ್ದರು. ಬರಬೇಕಾದ್ರೆ ಎಲ್ಲರೂ ಕೂಡ ಬೇರೆ ಬೇರೆ ಆದರು. ಬ ಅಂಥ ಒಂದು ಗಂಗಾ ನದಿಯನ್ನು ದಾಟಿ ಬರಬೇಕಂದ್ರೆ ಅಂಬಿಗರಿಗೆ ಕೊಡಲಿಕ್ಕೆ ಇವರ ಹತ್ತಿರ ಹಣ ಇರಲಿಲ್ಲ. ಅದಕ್ಕಾಗಿ ಇವರು ಅಂಥ ಒಂದು ವಿಸ್ತಾರವಾದಂಥ ಗಂಗಾ ನದಿಯನ್ನು ದಾಟಿ ಮನೆಯನ್ನು ಸೇರಿದಂಥ ದಿಟ್ಟ ಬಾಲಕರಾಗಿದ್ದರು. ಇದಷ್ಟೇ ಅಲ್ಲದೆ ಅವರ ಜೀವನದಲ್ಲಿ ಎಷ್ಟೋ ಸಾರಿ ಅವರು ಶಾಲೆಗೆ ಹೋಗಬೇಕಾದ್ರೆ ಗಂಗಾ ನದಿಯನ್ನು ಗಂಗಾ ನದಿಯನ್ನು ಈಜಿಕೊಂಡೇ ದಾಟಿ ಹೋದಂಥ ಪ್ರಸಂಗಗಳು ತುಂಬ ಸಾರಿ ಬಂದು ಹೋಗಿವೆ. ಮತ್ತು ಇವರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಸಂಪರ್ಕ ಸಚಿವರಾಗ್ತಾರೆ. ಆ ಸಂದರ್ಭದಲ್ಲಿ ಕೈಗಾರಿಕಾ ಮತ್ತು ವಾಣಿಜ್ಯ ಎರಡೂ ಖಾತೆಗಳನ್ನು ನೋಡ್ಕೋಬೇಕಾಗತ್ತೆ. ಆವಾಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪಾರ್ಶ್ವವಾಯುವಿನಿಂದ ಪೀಡಿತರಾಗಿ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಮೇ ಇಪ್ಪತ್ತೇಳರಂದು ನಿಧನ ಹೊಂದುತ್ತಾರೆ. ಆವಾಗ ಶಾಸ್ತ್ರಿಯವರು ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಜನವ ಜೂನ್ ಎರಡರಂದು ಸ್ವತಂತ್ರ ಭಾರತದ ಎರಡನೆಯ ಪ್ರಧಾನಮಂತ್ರಿಯಾಗಿ ನೇಮಕಗೊಳ್ತಾರೆ. ಇವರು ಪ್ರಧಾನಮಂತ್ರಿ ಆದಾಗ ಒಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅಂದರೆ, ಸಮಾಜವಾದ ನಮ್ಮ ಗುರಿ ಬಡತನ ಮತ್ತು ನಿರುದ್ಯೋಗ, ಇವೆರಡೂ ನಮ್ಮ ದೇಶದ ದೊಡ್ಡ ಶತ್ರು, ಇದರ ವಿರುದ್ಧ ನಾವು ಹೋರಾಡಬೇಕಿದೆ ಅಂತ ಹೇಳಿದ್ದಷ್ಟೇ ಅಲ್ಲದೆ ಹಸಿರು ಕ್ರಾಂತಿಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಾರೆ. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಯುದ್ಧ ನಡಿ ಯುದ್ಧ ನಡೀತಿರ್ತೈತಿ. ಆ ಸಂದರ್ಭದಲ್ಲಿ ಸ್ವರಕ್ಷಣೆಗಾಗಿ ರಕ್ಷಣಾ ಪಡೆಗಳು ಗಡಿ ದಾಟುವುದಕ್ಕೆ ಅನುಮತಿಯನ್ನು ಕೊಡ್ತಾರೆ.
ಮತ್ತು ದೇಶದ ಪ್ರಗತಿಗೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ದಷ್ಟೇ ಅಲ್ಲದೆ ನಮ್ಮ ದೇಶದ ಪ್ರಗತಿಗೆ ಭಾ ಯೋಧರು ಮತ್ತು ರೈತರು ಬಹುಮುಖ್ಯ ಎಂಬುದನ್ನು ಅವರು ಮನಗಂಡಿರ್ತಾರೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದ ಸಂದರ್ಭದಲ್ಲಿ ರಷ್ಯಾದ ಪ್ರಧಾನಿ ಅಲೆಕ್ಸಿ ಕೋಸ್ಗಿನ್ ಅವರ ಶಾಂತಿಯುತ ಒಪ್ಪಂದದ ಆಹ್ವಾನ ಪಾಕಿಸ್ತಾನದ ಅಧ್ಯಕ್ಷ ಆಯೂಬ್ ಖಾನ್ರವರಿಗೆ ಮತ್ತು ಭಾರತದ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಬರ್ತೈತಿ. ಉಜ್ಬೇಕಿಸ್ತಾನದ ತಾಸ್ಕೆಂಟ್ ನಗರದಲ್ಲಿ ಶಾ ಮಾತುಕತೆ ಮತ್ತು ಸಂಧಾನದ ಏರ್ಪಾಡಾಗುತ್ತೆ. ಅವಾಗ ರಕ್ಷಣಾ ಮಂತ್ರಿ ಚೌಹಾಣ್ ಮತ್ತು ವಿದೇಶ ಮಂತ್ರಿ ಸ್ವರ್ಣ ಸಿಂಗ್ ರವರೊಂದಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹತ್ತೊಂಬತ್ತು ನೂರ ಅರವತ್ತಾರು ಜನವರಿಯಲ್ಲಿ ತಾಸ್ಕೆಂಟ್ಗೆ ಹೊರಡಲು ಸಿದ್ಧರಾಗ್ತಾರೆ. ತಾಸ್ಕೆಂಟ್ ಔತಣಕೂಟದಲ್ಲಿ ಮಿತಾಹಾರವನ್ನು ಸೇವಿಸಿ ಅವರು ವಿಶ್ರಾಂತಿಗೆ ತೆರಳಿದಾಗ ಹೃದಯಾಘಾತ ಕಾಣಿಸಿಕೊಂಡು ಹತ್ತೊಂಬತ್ತು ನೂರ ಅರವತ್ತಾರು ಜನವರಿ ಹನ್ನೊಂದರಂದು ತಮ್ಮ ಕೊನೆ ಉಸಿರನ್ನು ಎಳಿತಾರೆ. ಇಷ್ಟು ಹೇಳಿ ನ ಇಷ್ಟು ಹೇಳಿ ನನ್ನ ಚಿಕ್ಕ ಮಾತಿಗೆ ಚೊಕ್ಕ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.